ಹಾಂ, ಸ್ವಲ್ಪ ಮುಂದೆ ಹೋಗೋಣ, ಹಂಗೆ ಸ್ವಲ್ಪ ಸೈಡ್ಗೆ ಹೋಗೋಣ. ಬ್ರೋ, ಸ್ವಲ್ಪ ಹಿಂದೆ ಬನ್ನಿ, ಟೋಪಿ.
ಇವ್ರು ನಮ್ಮ ರೈತರು ಎಲ್ಲೋ ನಮ್ಮ GKVKಯಲ್ಲಿ ಒಂದು 10-10 ಕ್ವಿಂಟಲ್ ಬೆಳೆದು ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಹಾಕಿ ಪ್ರಯೋಗ ಮಾಡ್ತಾರೆ. ನಾವು ಎಕರೆಗಟ್ಟಲೆ ಹಾಕಿ ಪ್ರಯೋಗ ಮಾಡ್ತೀವಿ. ಈ ಸರಿ ಬಂದಿಲ್ಲ ಅಂದ್ರೆ ನಾವೇ ರೂಢಿಸ್ಕೊಂತೀವಿ. ನಾವು ಯಾವ ಕೃಷಿ ಅಧಿಕಾರಿಗಳು ತಕ ಹೋಗಲ್ಲ. ಒಬ್ಬ ನಮ್ಮ ಕೃಷಿ ಅಧಿಕಾರಿಗಳು ಹೆಂಗ ಹೋಗ್ಬಿಟ್ಟವ್ರೆ ಅಂದ್ರೆ ಎಲ್ಲ ತೋಟಗಾರಿಕೆ ಎಲ್ಲ ಅಧಿಕಾರಿಗಳು ಹೆಂಗ ಅವ್ರು ಸರ್ಕಾರ ಕೊಡುವಂತ ಯಾವುದು ಅವ್ರ ಸ್ಕೀಮ್ಗಳು ಇಂಪ್ಲಿಮೆಂಟ್ ಮಾಡೋದ್ರಲ್ಲೇ ಇವ್ರ ಆಫೀಸ್ಗಳಲ್ಲೇ ಕೆಲಸ ಆಗ್ಬಿಡ್ತಾರೆ. ಫೀಲ್ಡ್ ಹೋಗೋದು ತುಂಬಾನೇ ಕಷ್ಟ. ನಾವೇ ಫೋನ್ ಮಾಡಿ ಕರ್ಸ್ಕೋಬೇಕು, ಸೈಂಟಿಸ್ಟ್ ಕರ್ಸೋಬೇಕು. ನಮ್ಮ ಸುಖರ ತೋಟಕ್ಕೆ ಸಿಕ್ಕಾಪಟ್ಟೆ ಡಿಸೀಸು, ನಾವೇ ಪ್ರೆಸರ್ ಮಾಡಿ ಸೈಂಟಿಸ್ಟ್ ಕರೆದು ಅದಕ್ಕೆ ಏನ್ ಬೇಕೋ ಅದನ್ನೆಲ್ಲ ತಗೊಂಡು ಹಾಕ್ಸಿ ಎಲ್ಲ ರೈತರ ಗ್ರೂಪ್ಗಳಲ್ಲಿ ನಮ್ಮಲ್ಲೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಹಂಗಾಗಿ ಇವೆಲ್ಲ ಹೆಂಗಾಗಿದೆ ಅಂದ್ರೆ ನಾವು ಫೀಲ್ಡ್ಗೆ ಬರ್ಬೇಕು. ನಾವು ಮೊನ್ನೆ ನಮ್ಮ ರೈತರು ಅವರ ಅಧ್ಯಯನ ಇದಕ್ಕೆ ಎಲ್ಲ ನಮ್ಮ ಕೆಂಕ್ರೆ ಕೆಲವು ಹಳ್ಳಿಗೆ ಬಂದು ನಾನು ಹೇಳ್ದೆ ಅವತ್ತು, ನೀವೆಲ್ಲ ಒಳ್ಳೆ ಅಧಿಕಾರಿಗಳಾಗಿ ಫೀಲ್ಡ್ಗೆ ಹೋಗ್ಬೇಕು. ಇವತ್ತು ಬಂದಿರೋ ಫೀಲ್ಡ್ ಅಷ್ಟೇ ಅನ್ಕೋತೀನಿ, ನೀವು ಫೀಲ್ಡ್ಗೆ ಹೋಗೋಕೆ ಇಲ್ಲ. ಯಾಕಂದ್ರೆ ಸರ್ಕಾರ ನಿಮ್ಗೆ ವರ್ಷಕ್ಕೆ ವರ್ಷ ವರ್ಷ ಒಂದೊಂದು ಎಲೆಕ್ಷನ್ ಬರುತ್ತೆ, 3 ತಿಂಗಳು 2 ತಿಂಗಳು ಅದ್ರಲ್ಲಿ ಕೆಲಸಕ್ಕೆ ಇಕ್ಕೊಂತವ್ರೆ. ಆಮೇಲೆ ನಿಮ್ಗೆ ಇಂಪ್ಲಿಮೆಂಟ್ ಮಾಡ್ರಿ, ಈ ಸ್ಕೀಮ್ಗಳು ತೊಗೊಂಡ್ರಿ ತಲುಪಿಸ್ರಿ ಅಂತ ಹೇಳ್ತಾರೆ. ನೀವು ಆ ಸಬ್ಸಿಡಿ ಕ್ಲೈಮ್ ಮಾಡೋದು ಇದೇ ಕಾರ್ಯಕ್ರಮ ಇರ್ತದೆ. ಆ ಥರ ಆಗಬಾರ್ದು. ರೈತನ ಭೂಮಿ ಜಮೀನಿಗೆ ಅಧಿಕಾರಿಗಳು ಬರಬೇಕು ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತೀನಿ.
ನಮ್ಗೆ ಇಲಾಖೆ ಸೇರಿದ ಮೇಲೆ ನಮ್ಗೆ ಗೊತ್ತಾಗಿದ್ದು, ನಮಗೂ ಗೊತ್ತಿರಲಿಲ್ಲ. ಭಾಳಷ್ಟು ಜನ ನಾವೆಲ್ಲ ದುಡಿಮೆ ಮಾಡ್ತಾ ಇರ್ತೀವಿ, ನಮಗೆ ಅದರ ಅರಿವೇ ಗೊತ್ತಿರಲ್ಲ ಏನಕ್ಕೆ ಮಾಡ್ತಾರೆ ರೈತರ ದಿನಾಚರಣೆ ಏನಂತ. ಯಾರಾದರೂ ಒಬ್ರು ಹೇಳ್ತೀರಾ ಜಸ್ಟ್ ಸಿಂಪಲ್ ಆಗಿ, ಯಾರ್ಯಾರು ಗೊತ್ತಿದೆಯಾ ರೈತರ ದಿನಾಚರಣೆ ಏನಕ್ಕೆ ಮಾಡ್ತೀರಂತ? ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಬಿಟ್ಟು ಹೇಳಿ ಯಾರಾದ್ರೂ ನೋಡೋಣ. ಇಲ್ಲ, ಇರಲಿ, ಸ್ವಲ್ಪ ಅವರು ತಿಳ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಅಂತ ಆಸಕ್ತಿ ಅಷ್ಟೇ. ಗೊತ್ತಿಲ್ವಾ? ಯಾರಾದ್ರೂ ಒಬ್ರು ಹೇಳಿ ನೋಡೋಣ ಆಗ್ಲಿ. ರೈತರ ದಿನಾಚರಣೆ ನೀವು ಬೇಡ, ನೀವು ಕಾರ್ಯಕ್ರಮ ತುಂಬಾ ಕಾಳಜಿ ಇತ್ತು ರೈತರ ಬಗ್ಗೆ ಅವರಿಗೆ. ಈಗಲೂ ಕೂಡ ಅವ್ರ ಮಕ್ಕಳಾದಂತ ತಮಗೆಲ್ಲ ಗೊತ್ತಿರ್ತದೆ. ಅವರು ಕೂಡ ಈಗ MP ಇದ್ದಾರೆ, ಅವರು ಈಗ ಅಷ್ಟೇ ಚಳುವಳಿಗಳಲ್ಲಿ ಹೋರಾಟ ಮಾಡ್ತಾರೆ ರೈತರ ಬಗ್ಗೆ ಈಗಲೂ ಇದೆ. ಅಂತ ಒಂದು ಒಳ್ಳೆ ಕುಟುಂಬದಿಂದ ಬಂದಂಥ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಅವರ ಒಂದು ಜನ್ಮದಿನ ಆಚರಣೆಯಾಗಿ ಈ ಒಂದು ರೈತರ ದಿನಾಚರಣೆಯನ್ನು ಆಚರಿಸ್ತೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ರೈತರ ದಿನಾಚರಣೆ ಅಂಗವಾಗಿ ನಿಮಗೆ ಮತ್ತೊಮ್ಮೆ ಶುಭಾಶಯಗಳು ಕೋರಿ ನನ್ನ ಮಾತನ್ನ ಮುಗಿಸ್ತೀನಿ.